ಸಂಘಟನೆಯವರು ಕೂಡ ಒಟ್ಟಿಗೆ ಮಾಡ್ತಾರೆ ಅನ್ನೋದೇ ಇಂಪಾರ್ಟೆಂಟ್ ಈಗ. ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆಯನ್ನ ಮಾಡಿದ್ರೆ ಎಲ್ಲರೂ ಕೂಡ ಒಟ್ಟಿಗೆ ಮಾಡೋದಿಲ್ಲ. ಮಾತಾಡ್ತೀನಿ ಮಾತಾಡ್ತೀನಿ ಹಾಗೆ ಸಂಪರ್ಕದಲ್ಲೇ ರೀ. Praveen Shetty ಅವ್ರು ಇವಾಗ ನಮ್ಮೊಂದಿಗೆ ಫೋನ್ ಸಂಪರ್ಕದಲ್ಲಿದ್ದಾರೆ. Praveen Shetty ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್.
Praveen Shetty ಅವರು, ಈಗ ಮೊನ್ನೆ Belagavi ಗೆ ಹೋಗಿದ್ರಿ, ನೀವು ಕೂಡ ಅಲ್ಲಿ ಪ್ರತಿಭಟನೆಯನ್ನ ಮಾಡಿ ಬಂದ್ರಿ. ಈಗ ಸಾಲು ಸಾಲು ಪ್ಲಾನಿಂಗ್ ಗಳಾಗಿದೆ ಪ್ರತಿಭಟನೆ ಮಾಡೋದಕ್ಕೆ, ನಿಮ್ಮ ಬೆಂಬಲ ಇದೆಯಾ?
ಯಾವ ಸರ್ ಯಾವುದು?
ಈಗ ಕನ್ನಡ ಪರ ಸಂಘಟನೆಗಳು ಸಭೆಯನ್ನ ಮಾಡಿ ಸಾಲು ಸಾಲು ಪ್ರತಿಭಟನೆಗಳನ್ನ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ರಾಜ್ಯ ಬಂದ್, ಜೊತೆಗೆ ಮಾರ್ಚ್ ಈ ತಿಂಗಳಲ್ಲಿ ಮೂರನೇ ತಾರೀಕು ಒಂದು ಬಂದಿದೆ. ಗಡಿ ತಮಿಳುನಾಡು ಗಡಿ ಬಂದ್ ಮಾಡ್ತಿದ್ದಾರೆ, ಮೂರು ಜಿಲ್ಲೆಗಳಲ್ಲಿ ಬಂದ್ ಮಾಡ್ತಿದ್ದಾರೆ. ರಾಜ್ಭವನ್ ಚಲೋ ಇದೆ ಮೂರನೇ ತಾರೀಕು. ಈ ಎಲ್ಲಾ ಪ್ರತಿಭಟನೆಗಳಿಗೂ ನಿಮ್ಮ ಬೆಂಬಲ ಇರುತ್ತಾ ಅಂತ?
ವಾಟಾಳ್ ನಾಗರಾಜ್ ಅವರು ಕನ್ನಡದ ಹಿರಿಯ ಹೋರಾಟಗಾರರು.
ಹ್ಮ್
ಅವರ ಹೋರಾಟಗಳಿಗೆ ನಾವು ಎಲ್ಲಾ ಹೋರಾಟಗಳಲ್ಲೂ ಅವ್ರ ಜೊತೆಗೆ ಇರ್ತೀವಿ.
ಹ್ಮ್
ಆದ್ರಿಂದ ಈ ಬಂದ್ ಬಗ್ಗೆ ಇನ್ನು ನಾವು ನಮ್ಮ ಸಂಘಟನೆಯಲ್ಲಿ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತಗೋತೀವಿ.
ಹ್ಮ್
ಅದ್ರ ಬಗ್ಗೆ ನಾವೇನು ಚರ್ಚೆ ಮಾಡಿಲ್ಲ, ಚರ್ಚೆ ಮಾಡಿ ನಿರ್ಧಾರವನ್ನು ತಗೋತೀವಿ.
ಹ್ಮ್ ಓಕೆ ಓಕೆ ಅಲ್ಲ, ಒಟ್ಟಿಗೆ ಈಗ ಭಾಷಾ ವಿಚಾರವಾಗಿ ಇಷ್ಟೆಲ್ಲ ಪ್ರತಿಭಟನೆಗಳು ಮಾಡ್ತಿದ್ದಾರೆ. ಸೊ ಅಂದ್ರೆ ಇನ್ನು ನೀವು ನಿಮ್ಮನ್ನ ಕರೆದಿಲ್ಲ ಇವತ್ತು ಸಭೆಗೆ? ಹಾಗಾದ್ರೆ
ಇಲ್ಲ ಇಲ್ಲ, ಕರೆದಿದ್ದಾರೆ ಕರೆದಿದ್ದಾರೆ.
ಕರೆದಿದ್ರಾ?
ನಾನು ಕಾರಣಾಂತರದಿಂದ ಬೇರೆ ಕಡೆ ಇರೋದ್ರಿಂದ ಹೋಗಿಲ್ಲ.
ಹ್ಮ್ ಹ್ಮ್
ನನ್ನ ಅವ್ರು ಚರ್ಚೆ ಮಾಡ್ತೀವಿ, ಚರ್ಚೆ ಮಾಡಿ ನಿರ್ಧಾರ ಪ್ರಕಟಿಸ್ತೀವಿ.
ಹ್ಮ್
ನಮ್ಮ ಸಂಘಟನೆ ಎಲ್ಲಾ ಜಿಲ್ಲಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳ ಸಭೆ ಕರೆದು ನಿರ್ಣಯ ತಗೋತೀವಿ.
ಹ್ಮ್ Okay okay thank you Praveen Shetty ಅವರೇ. ಇವತ್ತಿನ ಸಭೆ ಕರೆದಿದ್ರು, ಆದ್ರೆ ಕಾರಣಾಂತರಗಳಿಂದ ಹೋಗೋದಕ್ಕಾಗಿಲ್ಲ. ಆದ್ರೆ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಏನ್ ನಡೆದ್ರು ಕೂಡ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ, ಬೆಂಬಲ ಇದ್ದೇ ಇರುತ್ತೆ. ಆದ್ರೆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳೋದ್ರ ಬಗ್ಗೆ ನಾವಿನ್ನು ಚರ್ಚೆ ಮಾಡಿಲ್ಲ. ನಮ್ಮ ಎಲ್ಲಾ ಜಿಲ್ಲಾ ಜಿಲ್ಲಾ ಘಟಕದ ಜೊತೆಯಲ್ಲಿ ನಾವು ಒಮ್ಮೆ ಚರ್ಚೆ ಮಾಡಿ ಆ ಬಳಿಕ ನಮ್ಮ ನಿಲುವು ಏನು ಅಂತೇಳಿ ತಿಳಿಸ್ತೀವಿ ಅಂತ Praveen Shetty ಅವರು ಈಗಷ್ಟೇ ತಿಳಿಸಿದ್ದಾರೆ ರಿಪಬ್ಲಿಕ್ ಕನ್ನಡಕ್ಕೆ. ಸಂಘಟನೆಯವರು ಕೂಡ ಒಟ್ಟಿಗೆ ಮಾಡ್ತಾರೆ ಅನ್ನೋದೇ ಇಂಪಾರ್ಟೆಂಟ್ ಈಗ. ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆಯನ್ನ ಮಾಡಿದ್ರೆ ಎಲ್ಲರೂ ಕೂಡ ಒಟ್ಟಿಗೆ ಮಾಡೋದಿಲ್ಲ. ಮಾತಾಡ್ತೀನಿ ಮಾತಾಡ್ತೀನಿ ಹಾಗೆ ಸಂಪರ್ಕದಲ್ಲೇ ರೀ. Praveen Shetty ಅವ್ರು ಇವಾಗ ನಮ್ಮೊಂದಿಗೆ ಫೋನ್ ಸಂಪರ್ಕದಲ್ಲಿದ್ದಾರೆ. Praveen Shetty ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್.
Praveen Shetty ಅವರು, ಈಗ ಮೊನ್ನೆ Belagavi ಗೆ ಹೋಗಿದ್ರಿ, ನೀವು ಕೂಡ ಅಲ್ಲಿ ಪ್ರತಿಭಟನೆಯನ್ನ ಮಾಡಿ ಬಂದ್ರಿ. ಈಗ ಸಾಲು ಸಾಲು ಪ್ಲಾನಿಂಗ್ ಗಳಾಗಿದೆ ಪ್ರತಿಭಟನೆ ಮಾಡೋದಕ್ಕೆ, ನಿಮ್ಮ ಬೆಂಬಲ ಇದೆಯಾ?
ಹಾ, ಯಾವ ಸರ್ ಯಾವುದು?
ಈಗ ಕನ್ನಡ ಪರ ಸಂಘಟನೆಗಳು ಸಭೆಯನ್ನ ಮಾಡಿ ಸಾಲು ಸಾಲು ಪ್ರತಿಭಟನೆಗಳನ್ನ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ರಾಜ್ಯ ಬಂದ್, ಜೊತೆಗೆ ಮಾರ್ಚ್ ಈ ತಿಂಗಳಲ್ಲಿ ಮೂರನೇ ತಾರೀಕು ಒಂದು ಬಂದಿದೆ. ಗಡಿ ತಮಿಳುನಾಡು ಗಡಿ ಬಂದ್ ಮಾಡ್ತಿದ್ದಾರೆ, ಮೂರು ಜಿಲ್ಲೆಗಳಲ್ಲಿ ಬಂದ್ ಮಾಡ್ತಿದ್ದಾರೆ. ರಾಜ್ಭವನ್ ಚಲೋ ಇದೆ ಮೂರನೇ ತಾರೀಕು. ಈ ಎಲ್ಲಾ ಪ್ರತಿಭಟನೆಗಳಿಗೂ ನಿಮ್ಮ ಬೆಂಬಲ ಇರುತ್ತಾ ಅಂತ?
ವಾಟಾಳ್ ನಾಗರಾಜ್ ಅವರು ಕನ್ನಡದ ಹಿರಿಯ ಹೋರಾಟಗಾರರು.
ಹ್ಮ್
ಅವರ ಹೋರಾಟಗಳಿಗೆ ನಾವು ಎಲ್ಲಾ ಹೋರಾಟಗಳಲ್ಲೂ ಅವ್ರ ಜೊತೆಗೆ ಇರ್ತೀವಿ.
ಹ್ಮ್
ಆದ್ರಿಂದ ಈ ಬಂದ್ ಬಗ್ಗೆ ಇನ್ನು ನಾವು ನಮ್ಮ ಸಂಘಟನೆಯಲ್ಲಿ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತಗೋತೀವಿ.
ಹ್ಮ್
ಅದ್ರ ಬಗ್ಗೆ ನಾವಿನ್ನು ಚರ್ಚೆ ಮಾಡಿಲ್ಲ, ಚರ್ಚೆ ಮಾಡಿ ನಿರ್ಧಾರವನ್ನು ತಗೋತೀವಿ.
ಹ್ಮ್ ಓಕೆ ಓಕೆ ಅಲ್ಲ, ಒಟ್ಟಿಗೆ ಈಗ ಭಾಷಾ ವಿಚಾರವಾಗಿ ಇಷ್ಟೆಲ್ಲ ಪ್ರತಿಭಟನೆಗಳು ಮಾಡ್ತಿದ್ದಾರೆ. ಸೊ ಅಂದ್ರೆ ಇನ್ನು ನೀವು ನಿಮ್ಮನ್ನ ಕರೆದಿಲ್ಲ ಇವತ್ತು ಸಭೆಗೆ? ಹಾಗಾದ್ರೆ
ಇಲ್ಲ ಇಲ್ಲ, ಕರೆದಿದ್ದಾರೆ ಕರೆದಿದ್ದಾರೆ.
ಕರೆದಿದ್ರಾ?
ನಾನು ಕಾರಣಾಂತರದಿಂದ ಬೇರೆ ಕಡೆ ಇರೋದ್ರಿಂದ ಹೋಗಿಲ್ಲ.
ಹ್ಮ್ ಹ್ಮ್
ನನ್ನ ಅವ್ರು ಚರ್ಚೆ ಮಾಡ್ತೀವಿ, ಚರ್ಚೆ ಮಾಡಿ ನಿರ್ಧಾರ ಪ್ರಕಟಿಸ್ತೀವಿ.
ಹ್ಮ್
ನಮ್ಮ ಸಂಘಟನೆ ಎಲ್ಲಾ ಜಿಲ್ಲಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳ ಸಭೆ ಕರೆದು ನಿರ್ಣಯ ತಗೋತೀವಿ.
ಹ್ಮ್ Okay okay thank you Praveen Shetty ಅವರೇ. ಇವತ್ತಿನ ಸಭೆ ಕರೆದಿದ್ರು, ಆದ್ರೆ ಕಾರಣಾಂತರಗಳಿಂದ ಹೋಗೋದಕ್ಕಾಗಿಲ್ಲ. ಆದ್ರೆ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಏನ್ ನಡೆದ್ರು ಕೂಡ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ, ಬೆಂಬಲ ಇದ್ದೇ ಇರುತ್ತೆ. ಆದ್ರೆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳೋದ್ರ ಬಗ್ಗೆ ನಾವಿನ್ನು ಚರ್ಚೆ ಮಾಡಿಲ್ಲ. ನಮ್ಮ ಎಲ್ಲಾ ಜಿಲ್ಲಾ ಜಿಲ್ಲಾ ಘಟಕದ ಜೊತೆಯಲ್ಲಿ ನಾವು ಒಮ್ಮೆ ಚರ್ಚೆ ಮಾಡಿ ಆ ಬಳಿಕ ನಮ್ಮ ನಿಲುವು ಏನು ಅಂತೇಳಿ ತಿಳಿಸ್ತೀವಿ ಅಂತ Praveen Shetty ಅವರು ಈಗಷ್ಟೇ ತಿಳಿಸಿದ್ದಾರೆ ರಿಪಬ್ಲಿಕ್ ಕನ್ನಡಕ್ಕೆ. ಸಂಘಟನೆಯವರು ಕೂಡ ಒಟ್ಟಿಗೆ ಮಾಡ್ತಾರೆ ಅನ್ನೋದೇ ಇಂಪಾರ್ಟೆಂಟ್ ಈಗ. ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆಯನ್ನ ಮಾಡಿದ್ರೆ ಎಲ್ಲರೂ ಕೂಡ ಒಟ್ಟಿಗೆ ಮಾಡೋದಿಲ್ಲ. ಮಾತಾಡ್ತೀನಿ ಮಾತಾಡ್ತೀನಿ ಹಾಗೆ ಸಂಪರ್ಕದಲ್ಲೇ ರೀ. Praveen Shetty ಅವ್ರು ಇವಾಗ ನಮ್ಮೊಂದಿಗೆ ಫೋನ್ ಸಂಪರ್ಕದಲ್ಲಿದ್ದಾರೆ. Praveen Shetty ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್.
Praveen Shetty ಅವರು, ಈಗ ಮೊನ್ನೆ Belagavi ಗೆ ಹೋಗಿದ್ರಿ, ನೀವು ಕೂಡ ಅಲ್ಲಿ ಪ್ರತಿಭಟನೆಯನ್ನ ಮಾಡಿ ಬಂದ್ರಿ. ಈಗ ಸಾಲು ಸಾಲು ಪ್ಲಾನಿಂಗ್ ಗಳಾಗಿದೆ ಪ್ರತಿಭಟನೆ ಮಾಡೋದಕ್ಕೆ, ನಿಮ್ಮ ಬೆಂಬಲ ಇದೆಯಾ?
ಯಾವ ಸರ್, ಯಾವುದು?
ಈಗ ಕನ್ನಡ ಪರ ಸಂಘಟನೆಗಳು ಸಭೆಯನ್ನ ಮಾಡಿ ಸಾಲು ಸಾಲು ಪ್ರತಿಭಟನೆಗಳನ್ನ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ರಾಜ್ಯ ಬಂದ್, ಜೊತೆಗೆ ಮಾರ್ಚ್ ಈ ತಿಂಗಳಲ್ಲಿ ಮೂರನೇ ತಾರೀಕು ಒಂದು ಬಂದಿದೆ. ಗಡಿ ತಮಿಳುನಾಡು ಗಡಿ ಬಂದ್ ಮಾಡ್ತಿದ್ದಾರೆ, ಮೂರು ಜಿಲ್ಲೆಗಳಲ್ಲಿ ಬಂದ್ ಮಾಡ್ತಿದ್ದಾರೆ. ರಾಜ್ಭವನ್ ಚಲೋ ಇದೆ ಮೂರನೇ ತಾರೀಕು. ಈ ಎಲ್ಲಾ ಪ್ರತಿಭಟನೆಗಳಿಗೂ ನಿಮ್ಮ ಬೆಂಬಲ ಇರುತ್ತಾ ಅಂತ?
ವಾಟಾಳ್ ನಾಗರಾಜ್ ಅವರು ಕನ್ನಡದ ಹಿರಿಯ ಹೋರಾಟಗಾರರು.
ಹ್ಮ್
ಅವರ ಹೋರಾಟಗಳಿಗೆ ನಾವು ಎಲ್ಲಾ ಹೋರಾಟಗಳಲ್ಲೂ ಅವ್ರ ಜೊತೆಗೆ ಇರ್ತೀವಿ.
ಹ್ಮ್
ಆದ್ರಿಂದ ಈ ಬಂದ್ ಬಗ್ಗೆ ಇನ್ನು ನಾವು ನಮ್ಮ ಸಂಘಟನೆಯಲ್ಲಿ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತಗೋತೀವಿ.
ಹ್ಮ್
ಅದ್ರ ಬಗ್ಗೆ ನಾವಿನ್ನು ಚರ್ಚೆ ಮಾಡಿಲ್ಲ, ಚರ್ಚೆ ಮಾಡಿ ನಿರ್ಧಾರವನ್ನು ತಗೋತೀವಿ.
ಹ್ಮ್ ಓಕೆ ಓಕೆ ಅಲ್ಲ, ಒಟ್ಟಿಗೆ ಈಗ ಭಾಷಾ ವಿಚಾರವಾಗಿ ಇಷ್ಟೆಲ್ಲ ಪ್ರತಿಭಟನೆಗಳು ಮಾಡ್ತಿದ್ದಾರೆ. ಸೊ ಅಂದ್ರೆ ಇನ್ನು ನೀವು ನಿಮ್ಮನ್ನ ಕರೆದಿಲ್ಲ ಇವತ್ತು ಸಭೆಗೆ? ಹಾಗಾದ್ರೆ
ಇಲ್ಲ ಇಲ್ಲ, ಕರೆದಿದ್ದಾರೆ ಕರೆದಿದ್ದಾರೆ.
ಕರೆದಿದ್ರಾ?
ನಾನು ಕಾರಣಾಂತರದಿಂದ ಬೇರೆ ಕಡೆ ಇರೋದ್ರಿಂದ ಹೋಗಿಲ್ಲ.
ಹ್ಮ್ ಹ್ಮ್
ನನ್ನ ಅವ್ರು ಚರ್ಚೆ ಮಾಡ್ತೀವಿ, ಚರ್ಚೆ ಮಾಡಿ ನಿರ್ಧಾರ ಪ್ರಕಟಿಸ್ತೀವಿ.
ಹ್ಮ್
ನಮ್ಮ ಸಂಘಟನೆ ಎಲ್ಲಾ ಜಿಲ್ಲಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳ ಸಭೆ ಕರೆದು ನಿರ್ಣಯ ತಗೋತೀವಿ.
ಹ್ಮ್ Okay okay thank you Praveen Shetty ಅವರೇ.
ಇವತ್ತಿನ ಸಭೆ ಕರೆದಿದ್ರು, ಆದ್ರೆ ಕಾರಣಾಂತರಗಳಿಂದ ಹೋಗೋದಕ್ಕಾಗಿಲ್ಲ. ಆದ್ರೆ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಏನ್ ನಡೆದ್ರು ಕೂಡ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ, ಬೆಂಬಲ ಇದ್ದೇ ಇರುತ್ತೆ. ಆದ್ರೆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳೋದ್ರ ಬಗ್ಗೆ ನಾವಿನ್ನು ಚರ್ಚೆ ಮಾಡಿಲ್ಲ. ನಮ್ಮ ಎಲ್ಲಾ ಜಿಲ್ಲಾ ಜಿಲ್ಲಾ ಘಟಕದ ಜೊತೆಯಲ್ಲಿ ನಾವು ಒಮ್ಮೆ ಚರ್ಚೆ ಮಾಡಿ ಆ ಬಳಿಕ ನಮ್ಮ ನಿಲುವು ಏನು ಅಂತೇಳಿ ತಿಳಿಸ್ತೀವಿ ಅಂತ Praveen Shetty ಅವರು ಈಗಷ್ಟೇ ತಿಳಿಸಿದ್ದಾರೆ ರಿಪಬ್ಲಿಕ್ ಕನ್ನಡಕ್ಕೆ. ಸಂಘಟನೆಯವರು ಕೂಡ ಒಟ್ಟಿಗೆ ಮಾಡ್ತಾರೆ ಅನ್ನೋದೇ ಇಂಪಾರ್ಟೆಂಟ್ ಈಗ. ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆಯನ್ನ ಮಾಡಿದ್ರೆ ಎಲ್ಲರೂ ಕೂಡ ಒಟ್ಟಿಗೆ ಮಾಡೋದಿಲ್ಲ. ಮಾತಾಡ್ತೀನಿ ಮಾತಾಡ್ತೀನಿ ಹಾಗೆ ಸಂಪರ್ಕದಲ್ಲಿ ರೀ. Praveen Shetty ಅವ್ರು ಇವಾಗ ನಮ್ಮೊಂದಿಗೆ ಫೋನ್ ಸಂಪರ್ಕದಲ್ಲಿದ್ದಾರೆ. Praveen Shetty ಅವರು ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್.
Praveen Shetty ಅವರು, ಈಗ ಮೊನ್ನೆ Belagavi ಗೆ ಹೋಗಿದ್ರಿ, ನೀವು ಕೂಡ ಅಲ್ಲಿ ಪ್ರತಿಭಟನೆಯನ್ನ ಮಾಡಿ ಬಂದ್ರಿ. ಈಗ ಸಾಲು ಸಾಲು ಪ್ಲಾನಿಂಗ್ ಗಳಾಗಿದೆ ಪ್ರತಿಭಟನೆ ಮಾಡೋದಕ್ಕೆ, ನಿಮ್ಮ ಬೆಂಬಲ ಇದೆಯಾ?
ಹಾ, ಯಾವ ಸರ್, ಯಾವುದು?
ಈಗ ಕನ್ನಡ ಪರ ಸಂಘಟನೆಗಳು ಸಭೆಯನ್ನ ಮಾಡಿ ಸಾಲು ಸಾಲು ಪ್ರತಿಭಟನೆಗಳನ್ನ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ರಾಜ್ಯ ಬಂದ್, ಜೊತೆಗೆ ಮಾರ್ಚ್ ಈ ತಿಂಗಳಲ್ಲಿ ಮೂರನೇ ತಾರೀಕು ಒಂದು ಬಂದಿದೆ. ಗಡಿ ತಮಿಳುನಾಡು ಗಡಿ ಬಂದ್ ಮಾಡ್ತಿದ್ದಾರೆ, ಮೂರು ಜಿಲ್ಲೆಗಳಲ್ಲಿ ಬಂದ್ ಮಾಡ್ತಿದ್ದಾರೆ. ರಾಜ್ಭವನ್ ಚಲೋ ಇದೆ ಮೂರನೇ ತಾರೀಕು. ಈ ಎಲ್ಲಾ ಪ್ರತಿಭಟನೆಗಳಿಗೂ ನಿಮ್ಮ ಬೆಂಬಲ ಇರುತ್ತಾ ಅಂತ?
ವಾಟಾಳ್ ನಾಗರಾಜ್ ಅವರು ಕನ್ನಡದ ಹಿರಿಯ ಹೋರಾಟಗಾರರು.
ಹ್ಮ್
ಅವರ ಹೋರಾಟಗಳಿಗೆ ನಾವು ಎಲ್ಲಾ ಹೋರಾಟಗಳಲ್ಲೂ ಅವ್ರ ಜೊತೆಗೆ ಇರ್ತೀವಿ.
ಹ್ಮ್
ಆದ್ರಿಂದ ಈ ಬಂದ್ ಬಗ್ಗೆ ಇನ್ನು ನಾವು ನಮ್ಮ ಸಂಘಟನೆಯಲ್ಲಿ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತಗೋತೀವಿ.
ಹ್ಮ್
ಅದ್ರ ಬಗ್ಗೆ ನಾವಿನ್ನು ಚರ್ಚೆ ಮಾಡಿಲ್ಲ, ಚರ್ಚೆ ಮಾಡಿ ನಿರ್ಧಾರವನ್ನು ತಗೋತೀವಿ.
ಹ್ಮ್ ಓಕೆ ಓಕೆ ಅಲ್ಲ, ಒಟ್ಟಿಗೆ ಈಗ ಭಾಷಾ ವಿಚಾರವಾಗಿ ಇಷ್ಟೆಲ್ಲ ಪ್ರತಿಭಟನೆಗಳು ಮಾಡ್ತಿದ್ದಾರೆ. ಸೊ ಅಂದ್ರೆ ಇನ್ನು ನೀವು ನಿಮ್ಮನ್ನ ಕರೆದಿಲ್ಲ ಇವತ್ತು ಸಭೆಗೆ? ಹಾಗಾದ್ರೆ
ಇಲ್ಲ ಇಲ್ಲ, ಕರೆದಿದ್ದಾರೆ ಕರೆದಿದ್ದಾರೆ.
ಕರೆದಿದ್ರಾ?
ನಾನು ಕಾರಣಾಂತರದಿಂದ ಬೇರೆ ಕಡೆ ಇರೋದ್ರಿಂದ ಹೋಗಿಲ್ಲ.
ಹ್ಮ್ ಹ್ಮ್
ನನ್ನ ಅವ್ರು ಚರ್ಚೆ ಮಾಡ್ತೀವಿ, ಚರ್ಚೆ ಮಾಡಿ ನಿರ್ಧಾರ ಪ್ರಕಟಿಸ್ತೀವಿ.
ಹ್ಮ್
ನಮ್ಮ ಸಂಘಟನೆ ಎಲ್ಲಾ ಜಿಲ್ಲಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳ ಸಭೆ ಕರೆದು ನಿರ್ಣಯ ತಗೋತೀವಿ.
ಹ್ಮ್ Okay okay thank you Praveen Shetty ಅವರೇ. ಇವತ್ತಿನ ಸಭೆ ಕರೆದಿದ್ರು, ಆದ್ರೆ ಕಾರಣಾಂತರಗಳಿಂದ ಹೋಗೋದಕ್ಕಾಗಿಲ್ಲ. ಆದ್ರೆ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಏನ್ ನಡೆದ್ರು ಕೂಡ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ, ಬೆಂಬಲ ಇದ್ದೇ ಇರುತ್ತೆ. ಆದ್ರೆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳೋದ್ರ ಬಗ್ಗೆ ನಾವಿನ್ನು ಚರ್ಚೆ ಮಾಡಿಲ್ಲ. ನಮ್ಮ ಎಲ್ಲಾ ಜಿಲ್ಲಾ ಜಿಲ್ಲಾ ಘಟಕದ ಜೊತೆಯಲ್ಲಿ ನಾವು ಒಮ್ಮೆ ಚರ್ಚೆ ಮಾಡಿ ಆ ಬಳಿಕ ನಮ್ಮ ನಿಲುವು ಏನು ಅಂತೇಳಿ ತಿಳಿಸ್ತೀವಿ ಅಂತ Praveen Shetty ಅವರು ಈಗಷ್ಟೇ ತಿಳಿಸಿದ್ದಾರೆ.